Sri Raghavendra Sri Raghavendra Sri Raghavendra Sri Raghavendra.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ, ಈ ಒಂದು ಯೋಜನೆ ಕೇವಲ ಗುರುರಾಯರೇ ನಿಂತು ನಡೆಸ್ತಾ ಇರುವಂತಹ ಒಂದು ಮಹತ್ವಪೂರ್ಣವಾದ ಒಂದು ಯೋಜನೆ. ಯಾಕೆಂದರೆ ಮೊದಲು ಇದನ್ನು ಪ್ರಾರಂಭ ಮಾಡಿದ್ದು 1 ಲಕ್ಷ ಬಾರಿ ಬರೆಸಬೇಕು ಅಂತ. ಅದಾದ ಮೇಲೆ ಶತಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಅಂತ 1 ಲಕ್ಷದಿಂದ ಒಮ್ಮೆಲೆ 100 ಕೋಟಿ ಇದನ್ನು ಬರೆಸಬೇಕು ಅಂತ ರಾಯರ ಪ್ರೇರಣೆಯಿಂದ ಪ್ರಾರಂಭ ಮಾಡಿತ್ತು. ಆದರೆ ಈಗ 1000 ಕೋಟಿ ಬರೆಸಬೇಕು ಅಂತ ಒಂದು ಆತ್ಯಂತಿಕವಾದ ಒಂದು ಗುರಿಯನ್ನು ಇಟ್ಟುಕೊಳ್ಳಲಾಗಿದೆ. 1000 ಕೋಟಿ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಇದನ್ನು ಬರೆಯೋಕ್ಕೆ 1 ಲಕ್ಷ ಜನ ಬೇಕು. ಯಾಕೆಂದರೆ 1 ಲಕ್ಷ ಜನ ಪ್ರತಿಯೊಬ್ಬರೂ ಕೂಡ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದ್ರೆ ಅದು 1000 ಕೋಟಿ ಆಗುತ್ತೆ. 1000 ಕೋಟಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆದು ಬರೆಸಿ ಗುರುರಾಯರಿಗೆ ಸಮರ್ಪಿಸುವ ಒಂದು ಮಹತ್ವಪೂರ್ಣವಾದ ಯೋಜನೆ ಇದಾಗಿದೆ. ಇಲ್ಲಿ ನಾವು ಅತ್ಯಂತ ಅಲ್ಪರಾಗಿದ್ದೀವಿ, ನಮ್ಮಿಂದ ಈ ಯೋಜನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಒಮ್ಮೆ ಶ್ರೀರಾಘವೇಂದ್ರ ಅಂತ ಬರೆಯೋದು ಎಷ್ಟು ಕಷ್ಟ ಇದೆ, 1000 ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯೋದು ಎಷ್ಟು ಕಷ್ಟ ಇದೆ, 1 ಲಕ್ಷ ಬರೆಯೋದಂತೂ ಸುತರಾಮ್ ಅಸಾಧ್ಯ. ಇದು ಸ್ವತಃ ನನ್ನ ಅನುಭವವೂ ಕೂಡ. ಬರೆಯೋಕ್ಕಾಗಲ್ಲ, ಸಮಯ ಸಿಗಲ್ಲ, ಏಕಾಗ್ರತೆ ಬರಲ್ಲ, ಸಮಯ ಸಂದರ್ಭಗಳು ಒದಗಲ್ಲ. ಇಷ್ಟು ಇರಬೇಕಾದ್ರೆ 1000 ಕೋಟಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಅನ್ನುವಂಥದ್ದು ಅದು ಕಲ್ಪನಾತೀತ, ಊಹಾತೀತ. ಸಾಧಕರೇ, ಈ ಒಂದು ಮಹತ್ವಪೂರ್ಣವಾದ ಏನು ಯೋಜನೆ ಇದೆ, ಈ ಯೋಜನೆ ಹೇಗೆ ನಡೆದು ಬಂತು, ಎಲ್ಲಿ ತನಕ ಇದು ಈಗ ಗುರಿ ಉದ್ದೇಶವನ್ನು ಇಟ್ಕೊಂಡಿದೆ ಅನ್ನೋದನ್ನು ನಾನು ನಿಮಗೀಗ ಸಂಕ್ಷೇಪವಾಗಿ ತಿಳಿಸಿದೆ. ಹಾಗಿದ್ರೆ ಮುಂದೇನು, ಮುಂದೆ ಯಾವ ಥರ ಈ ಯೋಜನೆ ಮುನ್ನಡೆಯುತ್ತೆ, ಈ ಕುತೂಹಲ ಅನೇಕ ಭಕ್ತರು ನಮಗೆ ಕೇಳ್ತಾರೆ, ಕುತೂಹಲದಿಂದ ಪ್ರಶ್ನೆಯನ್ನು ಮಾಡ್ತಾರೆ. ಅದಕ್ಕೆ ನಾನೀಗ ಇಲ್ಲಿ ಉತ್ತರವನ್ನು ನೀಡ್ತಾ ಇದ್ದೇನೆ. ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ಇದು ಹೇಗೆ ಪ್ರಾರಂಭ ಆಯಿತು ಅಂದರೆ, ಮೊದಲು ಕೇವಲ 5,000 ಪುಸ್ತಕವನ್ನು ಮುದ್ರಣ ಮಾಡಿತ್ತು. ಅದಾದಮೇಲೆ 50,000 ಪುಸ್ತಕವನ್ನು ಮುದ್ರಣ ಮಾಡಲಾಯಿತು. ಆಮೇಲೆ 1 ಲಕ್ಷ ಪುಸ್ತಕವನ್ನು ಮುದ್ರಣ ಮಾಡಿ 1 ಕೋಟಿ ಶ್ರೀರಾಘವೇಂದ್ರ ಅಂತ ಬರೆಸಿದ್ರೆ ಸಾಕು ಅಂತ ಸಂಕಲ್ಪ ಮುಂದುವರಿತು. ಅದಾದ ಮೇಲೆ ಇದ್ದಕ್ಕಿದ್ದಂತೆ ಎಲ್ಲ ಭಕ್ತರ ಒಂದು ವಿಶೇಷ ಆಸಕ್ತಿ, ಆದರ ಹಾಗೂ ಅದರಿಂದ ಗುರುರಾಯರ ದಿವ್ಯ ಅನುಗ್ರಹ ಪಡೆದುಕೊಳ್ಳುವಿಕೆ ಇದೆಲ್ಲ ನೋಡಿದಾಗ 100 ಕೋಟಿ ಬರೆಸುವಂಥ ಒಂದು ಮುಂದಿನ ಹೆಜ್ಜೆಯನ್ನು ಇಡಲಾಯಿತು. ಶತಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ಅಂತಲೇ ಮೊದಲು ನಾವು ಮುದ್ರಣ ಮಾಡಿದ್ದು ಪುಸ್ತಕದಲ್ಲಿ. ಅದರಂತೆ 1 ಲಕ್ಷ ಪುಸ್ತಕಗಳನ್ನು ಕೂಡ ಮುದ್ರಣ ಮಾಡಲಾಯಿತು. ಆದರೆ ಯಾವಾಗ ಭಕ್ತರಿಗೆ ಇನ್ನಷ್ಟು ಅದರಲ್ಲಿ ಹೆಚ್ಚು ಆಸಕ್ತಿ ಅಭಿವೃದ್ಧಿ ಆಯಿತು, ಈಗ ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ಅಂತ ಈ ಯೋಜನೆಯನ್ನು ಅಂತಿಮವಾಗಿ ಇದನ್ನು ನಿರ್ಧಾರ ಮಾಡಲಾಗಿದೆ. ಕೇವಲ ಗುರುರಾಯರೇ ಕೈ ಹಿಡಿದು ಕರೆದುಕೊಂಡು ಬಂದು ನಮ್ಮನ್ನು ಈಗ 1000 ಕೋಟಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ತೊಡಗಿಸಿದ್ದಾರೆ. ಈ ಶ್ರೀರಾಘವೇಂದ್ರ ಎಂಬ ಹೆಸರು ಕೇವಲ ಗುರುರಾಯರದು ಅಂತ ತಿಳ್ಕೊಳ್ಬೇಡಿ, ಅದು ರಾಮದೇವರ ಹೆಸರು, ಹನುಮಂತ ದೇವರ ಹೆಸರು ಮತ್ತು ಗುರುರಾಯರ ಹೆಸರು. ಆದ್ದರಿಂದ ಶ್ರೀರಾಘವೇಂದ್ರ ಅಂತ ಯಾರು ಬರೀತಾರೋ ಅವರು ರಾಮನಾಮ ಲೇಖನ ಯಜ್ಞವನ್ನು ಮಾಡಿದಂತೆ ಆಗುತ್ತೆ, ಹನುಮಂತ ದೇವರ ನಾಮಲೇಖನ ಯಜ್ಞವನ್ನು ಮಾಡಿದಂತೆ ಆಗುತ್ತೆ, ಹಾಗೂ ಗುರುರಾಯರ ನಾಮಲೇಖನ ಯಜ್ಞವನ್ನು ಕೂಡ ಮಾಡಿದಂತೆ ಆಗುತ್ತೆ. ಈ ಒಂದು ವಿಚಿತ್ರವಾದ ಒಂದು ಶಕ್ತಿ ಶ್ರೀರಾಘವೇಂದ್ರ ಎಂಬ ಹೆಸರಿನಲ್ಲಿ ಇರೋದ್ರಿಂದ 1000 ಕೋಟಿ ಶ್ರೀರಾಘವೇಂದ್ರ ಎಂಬ ಒಂದು ಯೋಜನೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಯಿತು. ಹಾಗಿದ್ರೆ ಒಂದು ಪುಸ್ತಕದಲ್ಲಿ 1000 ಬಾರಿ ಶ್ರೀರಾಘವೇಂದ್ರ ಅಂತ ನಾವು ಬರೆಯಬಹುದು. 1000 ಕೋಟಿ ಶ್ರೀರಾಘವೇಂದ್ರ ಅಂತ ಬರೆಸ್ಬೇಕು ಅಂತಂದರೆ 1 ಕೋಟಿ ಪುಸ್ತಕಗಳನ್ನು ಮುದ್ರಣ ಮಾಡಬೇಕು. 1 ಕೋಟಿ ಪುಸ್ತಕಗಳನ್ನು ಮುದ್ರಣ ಮಾಡೋದು ಹೇಗೆ, ಹಾಗೂ ಆ ಜನರು ಭಕ್ತರು ಅದನ್ನು ಬರೆದ ಮೇಲೆ ಆ ಪುಸ್ತಕಗಳನ್ನು ಏನು ಮಾಡಬೇಕು, ಇದೆಲ್ಲ ಯೋಚನೆಗಳು ಬಂದಾಗ, ಹಾಗೂ ಅದು ತುಂಬ ಒಂದು ಮ್ಯಾನೇಜ್ಮೆಂಟ್ ಬೇಕು ಅದಕ್ಕೆ. ಅಷ್ಟು ಜನರನ್ನು ಒಂದು ಅದರಲ್ಲಿ ವಿನಿಯೋಗನೆ ಮಾಡಿ, ಅದರಲ್ಲಿ ಅವ್ರನ್ನ ನಿಯುಕ್ತರನ್ನಾಗಿ ಮಾಡಿ ಅವರಿಗೆ ಗುರುರಾಯರ ಅನುಗ್ರಹವನ್ನು ನಾವು ಕಳಿಸ್ಬೇಕು. ಹಾಗೂ ಅವರಿಗೆ 1 ಲಕ್ಷ ಜನಕ್ಕೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಕೊಡಬೇಕು. ಇಷ್ಟೆಲ್ಲ ಮಾಡಬೇಕು ಅಂತಂದರೆ ಒಂದು ಯಾವುದೋ ಒಂದು ಬಾಡಿಗೆ ಮನೆಯಲ್ಲಿದ್ದು ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದಕ್ಕೆ ಆದ ಒಂದು ಸ್ಥಳ ಬೇಕು ಅನ್ನುವಂತಹ ಒಂದು ಚಿಂತನೆಯಲ್ಲಿ ಈಗ ನಾವು ಮುನ್ನಡೆಯಬೇಕಾಗಿದೆ. ವಾಸ್ತವವಾಗಿ ನಿಮಗೆಲ್ರಿಗೂ ಕೂಡ ಗೊತ್ತು, ಬೆಂಗಳೂರು ಅನ್ನುವಂತಹ ನಗರದಲ್ಲಿ ಸ್ಥಳ ಮಾಡುವ ಜಾಗ ಮಾಡುವುದು ಬಹಳ ಕಷ್ಟ. ಒಂದು ಸ್ಕ್ವೇರ್ ಫೀಟ್ ಜಾಗ ತಗೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಮಠಕ್ಕೆ ಬೇಕಾಗಿರುವಷ್ಟು ಜಾಗ ಖರೀದಿ ಮಾಡುವಂಥದ್ದು ಬಹಳ ಬಹಳ ಕಷ್ಟ, ಕಠಿಣವಾಗಿರುವಂತಹ ಕೆಲಸ. ಅದಕ್ಕಿಂತ ಕಠಿಣವಾದದ್ದು ಮತ್ತೊಬ್ಬರ ಹತ್ರ ಹೋಗಿ ದೇಹಿ ಅಂತ ಕೇಳಿ ಇನ್ನೊಬ್ಬರ ಉಪಕಾರವನ್ನು ಪಡೆದು ಮಾಡಿದ್ರೆ ಅದು ಮರಣಾದತೆ ರಿಚ್ಯತೆ ಅಂತ ಅಷ್ಟು ಮನಸ್ಸಿಗೆ ಒಂದು ವಿಚಿತ್ರ ವೇದನೆ ಆಗುವಂಥ ಒಂದು ಸನ್ನಿವೇಶ. ಆದರೂ ಕೂಡ ಕೇವಲ ಗುರುರಾಯರ ಇದೊಂದು ಸೇವೆ, 1 ಲಕ್ಷ ಜನ ಇದರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ ಅನ್ನುವಂತಹ ಒಂದು ಚಿಂತನೆಯನ್ನು ಇಟ್ಕೊಂಡು ದಾಕ್ಷಿಣ್ಯವನ್ನೆಲ್ಲ ಬಿಟ್ಟು, ಚಳಿ ಬಿಟ್ಟು ಈಗ ಈ ಒಂದು ಯೋಜನೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳುವ ಒಂದು ಅನಿವಾರ್ಯತೆಯನ್ನು ಗುರುರಾಯರೇ ನನಗೆ ನೀಡಿದ್ದಾರೆ. ಈ ಅನಿವಾರ್ಯ ಪ್ರಸಂಗದಿಂದ ನಾನು ಈ ವಿಡಿಯೋ ಮೂಲಕ ತಮ್ಮ ಮುಂದೆ ಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. 1000 ಕೋಟಿ ಶ್ರೀ ರಾಘವೇಂದ್ರ ಅಂತ ಬರೆಸಬೇಕು ಅಂತಂದರೆ 1 ಕೋಟಿ ಪುಸ್ತಕಗಳನ್ನು ಮುದ್ರಣ ಮಾಡಬೇಕು. ಆ ಮುದ್ರಣ ಮಾಡಿರುವಂತಹ ಪುಸ್ತಕಗಳ ಎಲ್ಲ ಭಕ್ತರು ಬರೆದ ಮೇಲೆ ಅದನ್ನು ಅಜರಾಮರವಾಗಿಡುವಂತೆ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಅವರು ಬರೀತಾರೆ, ಬರೆದದ್ದು ಅಜರಾಮರ ಆಗಬೇಕು. ನಮಗೆ ಮರಣ ಬರ್ಬೋದು, ಆದರೆ ಆ ಸಾಧನೆಗೆ ಯಾವತ್ತೂ ಕೂಡ ಮರಣ ಬರೋದಿಲ್ಲ. ಅದು ಅಜರಾಮರವಾಗಿರುತ್ತೆ, ಅದು ಅಮೃತವಾಗಿರುತ್ತೆ. ಹಾಗೂ ಇಹಲೋಕದಲ್ಲಿ ಪರಲೋಕದಲ್ಲಿ ಜೀವ ಇರುವ ತನಕವೂ ಕೂಡ, ಅಂದರೆ ಅನಂತ ಕಾಲದ ತನಕ ಅದು ನಮಗೆ ಅನಂತ ಫಲವನ್ನು ನೀಡ್ತಾ ಹೋಗುತ್ತೆ. ಇಷ್ಟು ಶ್ರೇಷ್ಠವಾದ ಕೆಲಸಕ್ಕೆ ನಮ್ಮನ್ನು ನಾವು ಅರ್ಪಣೆ ಮಾಡಿಕೊಳ್ಳೇಬೇಕು. ಈ ಒಂದು ಭಾವನೆಯಿಂದ ಈಗ ನಾನು ದಾಕ್ಷಿಣ್ಯವನ್ನು ಬಿಟ್ಟು ನಿಮ್ಮ ಮುಂದೆ ಈ ವಿಷಯವನ್ನು ಹೇಳಬೇಕಾಗಿದೆ. ಬೆಂಗಳೂರು ನಗರದಲ್ಲಿ ಹೊಸಕೆರೆಹಳ್ಳಿಯಲ್ಲಿ ಇದಕ್ಕೋಸ್ಕರ ಒಂದು ಜಾಗವನ್ನು ನಾನು ಖರೀದಿ ಮಾಡುವ ಅನಿವಾರ್ಯತೆ ಬಂದಿದೆ. ನಿಮಗೆ ಗೊತ್ತಿದೆ, ಜಾಗ ಖರೀದಿಗೆ ಸುಮಾರು 1.25 ಕೋಟಿಯಷ್ಟು ಹಣದ ಅವಶ್ಯಕತೆ ಇದೆ. ಅದಾದ ಮೇಲೆ ನಾವು ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡಬೇಕು. ಉಳಿದಂತೆ ಇದೊಂದು ಮಠದ ನಿರ್ಮಾಣ ಅಲ್ಲ, ಅಥವಾ ಅಲ್ಲಿ ಕೇವಲ ಉಳಿದಂತೆ ವಸತಿ ಅನ್ನಪಾನಾದಿಗಳು ಇದರ ಒಂದು ಚಿಂತನೆ ಇಲ್ಲಿಲ್ಲ. ಇದು ಕೇವಲ ಮಂತ್ರ ಮಂದಿರ. 1 ಲಕ್ಷ ಜನ ಏನು ಶ್ರೀರಾಘವೇಂದ್ರ ಅಂತ ಬರೀತಾರೆ, ಆ ಬರದ ಎಲ್ಲ ಆ ಬರೆಯುವಿಕೆ ಎಂಬ ಸಾಧನೆಗೆ ಇದೊಂದು ಕೇಂದ್ರ ಸ್ಥಾನ ಅಷ್ಟೆ. ಅದನ್ನೆಲ್ಲ ಅಷ್ಟು ಜನರ ಹತ್ರ ಬರೆಸುವಂಥದ್ದು, ಅದನ್ನೆಲ್ಲ ಮ್ಯಾನೇಜ್ಮೆಂಟ್ ಮಾಡುವಂಥದ್ದು, ಅವರಿಗೆ ಬೇಕಾದ ಸಲಕರಣೆಗಳನ್ನು ಅವರಿಗೆ ಒದಗಿಸುವಂಥದ್ದು, ಹಾಗೂ ಬರೆದ ಆ ಕೃತಿಗಳನ್ನು, ಆ ಮಹತ್ವ ದಿವ್ಯ ಸಾನ್ನಿಧ್ಯವನ್ನು ಹೊಂದಿರುವಂತಹ ಪುಸ್ತಕಗಳನ್ನು ತರಿಸಿ ಅದನ್ನು ಗುರುರಾಯರಲ್ಲಿ ಸಮರ್ಪಿಸಿ ಅದನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು. ಹಾಗೂ ಯಾರ್ಯಾರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವರ ಹೆಸರನ್ನು ಅಲ್ಲಿ ಆ ಮಂತ್ರ ಮಂದಿರದಲ್ಲಿ ನಿರಂತರವಾಗಿ ಇರುವಂತೆ ಮಾಡುವಂಥದ್ದು. ಆದ್ದರಿಂದ 1 ಲಕ್ಷ ಜನರ ಹೆಸರು ಅಲ್ಲಿ ಅಜರಾಮರವಾಗಿರಬೇಕು. ಹಾಗೂ ಅವರು ಬರೆದಿರುವಂತಹ ಎಲ್ಲ ಪುಸ್ತಕಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ 1 ಕೋಟಿ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೋಸ್ಕರ ಒಂದು ವೃಂದಾವನ ಬೇಕು. ಒಂದು ದೊಡ್ಡ ಕಲ್ಲಿನ ವೃಂದಾವನ, ಬಹುಶಃ 10 by 10 ಅಷ್ಟು ನಾವು ದೊಡ್ಡ ಕಲ್ಲಿನ ವೃಂದಾವನ ಮಾಡಬೇಕಾಗುತ್ತೆ. ಅದರ ಮುಂದೆ ಒಂದು ಸಣ್ಣ ವೃಂದಾವನ ಮಾಡಿ ಅಲ್ಲಿ ನಿತ್ಯವೂ ಕೂಡ ರಾಯರಿಗೆ ವಿಶೇಷ ಆರಾಧನೆ, ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಆದರೆ ಯಾವಾಗ ಯಾರು ಬರೆದು ಮುಗಿಸ್ತಾರೋ ಪುಸ್ತಕಗಳನ್ನು, 100 ಪುಸ್ತಕಗಳನ್ನು ಯಾರು ಯಾವಾಗ ಬರೆದು ಮುಗಿಸ್ತಾರೋ ಆಗ ಅವರು ಅಲ್ಲಿಗೆ ಬಂದರೆ ಅವರ ಮೂಲಕವೇ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿಸಿ ಮತ್ತು ವಿಶೇಷ ಪೂಜೆಯನ್ನು ಮಾಡಿ ಅವರಿಗೆ ಪ್ರಸಾದವನ್ನು ವಿತರಣೆ ಮಾಡಿ ಹಾಗೂ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನೀಡಬೇಕು. ಈ ಇಷ್ಟೆಲ್ಲ ಕೆಲಸ ಆಗಬೇಕು ಅಂತಂದರೆ ಒಂದು ಬಾಡಿಗೆ ಮನೇಲಿದ್ದು ಇದೆಲ್ಲ ಸರಿಯಾಗಿ ನಡೆಯಲ್ಲ, ಒಂದು ಅಚ್ಚುಕಟ್ಟಾದ ಒಂದು ಪ್ರಾಜೆಕ್ಟ್ ಆಗಲ್ಲ ಇದು. ಅಂದರೆ ಅದು ಗುರುರಾಯರಿಗೆ ಪ್ರೀತಿಯನ್ನು ಉಂಟು ಮಾಡಲ್ಲ. ಈ ದೃಷ್ಟಿಯಿಂದ ಒಂದು ಶ್ರೀರಾಘವೇಂದ್ರ ಮಂತ್ರ ಮಂದಿರ ಅಂತ ನಿರ್ಮಾಣ ಮಾಡುವ ಒಂದು ಯೋಜನೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಯೋಜನೆಗೆ ಕೋಟಿಗಟ್ಟಲೆ, ಅಂದರೆ 1.5 ಕೋಟಿಗಿಂತಲೂ ಹೆಚ್ಚು ಹಣದ ಅವಶ್ಯಕತೆ ಇದೆ. ಆದ್ದರಿಂದ ನಾನು ನಿಮ್ಮಲ್ಲಿ ದಾಕ್ಷಿಣ್ಯ ಬಿಟ್ಟು ಹಾಗೂ ಲಜ್ಜೆ ಬಿಟ್ಟು ಹೇಳುವ, ಪ್ರಸ್ತಾಪ ಮಾಡುವ ವಿಷಯ ಏನಂದರೆ, ಅದನ್ನು ನಾನು ಈಗ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ನಿಮಗೆ ಏನನ್ನಿಸುತ್ತೋ ನೀವು ಅದನ್ನು ನಮ್ಮ ಮುಂದೆ ಹಂಚಿಕೊಳ್ಳಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಎಂಬ ಒಂದು ಸಂಸ್ಥೆ ಈಗ ಪ್ರಾರಂಭ ಆಗಬೇಕಾಗಿದೆ. ಇದೇ ವರ್ಷದ ಗುರುರಾಯರ ಆರಾಧನೆಗೆ ಇದರ ಶಂಕುಸ್ಥಾಪನೆಯನ್ನು ಮಾಡಬೇಕು ಅನ್ನುವಂತಹ ಹೆಬ್ಬಯಕೆಯನ್ನು ಇಟ್ಟುಕೊಳ್ಳಲಾಗಿದೆ. ಆದ್ದರಿಂದ ಈಗಿಂದಲೇ ನಾವು ಎಲ್ಲ ಭಕ್ತರ ಮುಂದೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಇದಕ್ಕೆ ಸುಮಾರು 1.5 ಕೋಟಿಗೂ ಅಧಿಕವಾದ ವೆಚ್ಚ ಇರೋದರಿಂದ ಇದು ಕೇವಲ ಜನರ ಹಾಗೂ ಭಕ್ತರ ಹೆಸರಿನಲ್ಲೇ ಉಳಿಯುವಂತಹ ಒಂದು ಸಂಸ್ಥೆ. ಇದು ನಮ್ಮ ಸಂಸಾರ ಅಥವಾ ನಮ್ಮ ಕುಟುಂಬ ಅದಕ್ಕೆ ಸಂಬಂಧಪಟ್ಟ ಆಸ್ತಿ ಖಂಡಿತ ಅಲ್ಲ. ಇದು ಭಕ್ತರ ಒಂದು ಆಸ್ತಿ. ಭಕ್ತರೇ ನಿಂತು ಕಟ್ಟಿ ಇದನ್ನು ತನ್ಮೂಲಕವಾಗಿ ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಬೇಕಾಗಿರುವಂಥ ಒಂದು ಸಂಸ್ಥೆ ಇದು ಶ್ರೀರಾಘವೇಂದ್ರ ಮಂತ್ರಮಂದಿರ. ಆದ್ದರಿಂದ ಈಗ ಇದೇ ಬರುವ ರಾಯರ ಆರಾಧನೆಗೆ ಇದರ ಶಂಕುಸ್ಥಾಪನೆ ಆಗಬೇಕು. ಇನ್ನೂ ಸ್ಥಳ ಕೂಡ ನಾವು ಪರ್ಚೇಸ್ ಮಾಡಬೇಕು, ಪರ್ಚೇಸ್ ಮಾಡಿಲ್ಲ, ಕೇವಲ ಸ್ವಲ್ಪ ಹಣವನ್ನು ಕೊಟ್ಟು ಅಡ್ವಾನ್ಸ್ ಮಾತ್ರ ಮಾಡಿದೆ. ಆದ್ದರಿಂದ ಜನಗಳು ಹಣ ಕೊಟ್ಟಂತೆ ಕೊಟ್ಟಂತೆ ನಾವು ಆ ಜಾಗಕ್ಕೆ ಅದನ್ನು ನೀಡಿ, ಹಣವನ್ನು ನೀಡಿ ಅದನ್ನು ಒಂದು ಮಂತ್ರ ಮಂದಿರವನ್ನಾಗಿ ಮಾಡುವ ಉದ್ದೇಶವನ್ನು ಹೊಂದಿದೆ. ಈಗ ರಾಯರ ಆರಾಧನೆಗೆ ಪ್ರಾರಂಭ ಆದರೆ ರಾಯರ ಪಟ್ಟಾಭಿಷೇಕ ಅಥವಾ ವರ್ಧಂತಿಯ ಸಂದರ್ಭದಲ್ಲಿ ಅದರ ಕಾರ್ಯಕ್ರಮದ ಮುಕ್ತಾಯ, ಅಂದರೆ ಆ ಮಂತ್ರ ಮಂದಿರ ಪೂರ್ಣವಾಗಿ ನಿರ್ಮಾಣ ಆಗಿರಬೇಕು ಅನ್ನುವಂತಹ ಒಂದು ಉತ್ಸಾಹವನ್ನು ಹೊಂದಲಾಗಿದೆ. ಆದ್ದರಿಂದ ಈ ಮಂತ್ರಮಂದಿರಕ್ಕೆ ಯಾರು 1 ಲಕ್ಷ ಹಣವನ್ನು ನೀಡ್ತಾರೋ ಅವರ ಹೆಸರನ್ನು ನಾವು ಕಲ್ಲಿನಲ್ಲಿ ಕೆತ್ತಿಸಿ, ಗ್ರಾನೈಟ್ನಲ್ಲಿ ಕೆತ್ತಿಸಿ ಅದನ್ನು ಅಜರಾಮರವಾಗಿ ಅವರ ಹೆಸರನ್ನು ಇರುವಂತೆ ನಾವು ಮಾಡ್ತೀವಿ. ತಮ್ಮ ಕೈಲಿ ಆಗಲ್ಲ, ಅನೇಕರ <clears throat> ಯಾರ ಕೈಲೂ ಆಗಲ್ಲ 1 ಲಕ್ಷ ಹಣ. ಆದರೆ ಅನೇಕರ ಸಹಕಾರದಲ್ಲಿ ಕೆಲವರು ಸಹಕಾರ ಕೊಡೋರಿದ್ದರೆ ಅಂಥವರಿಂದ ಮಾತ್ರ. ಇನ್ನು ಯಾರು 10,000 ಹಣವನ್ನು ನೀಡ್ತಾರೋ ಅವರ ಹೆಸರನ್ನು ಕೂಡ, ಇವರ ಹೆಸರನ್ನು ಪ್ರತ್ಯೇಕವಾಗಿ ಹಾಕಿದ್ರೆ 10,000 ಹಣವನ್ನು ನೀಡೋರು ಎಲ್ಲರ ಹೆಸರನ್ನು ಕೂಡ ನಾವು ಶಿಲಾಫಲಕದಲ್ಲಿ ಕೆತ್ತಿಸಲಾಗುತ್ತೆ. ಮತ್ತು ಇದಕ್ಕೆ 1,000 ಹಣವನ್ನು ಯಾರು ನೀಡ್ತಾರೋ ಅವರಿಗೆ ನಾವು ಗುರುರಾಯರ ಆರಾಧನೆಗೆ ವಿಶೇಷವಾದ ಪ್ರಸಾದವನ್ನು ಕಳಿಸಿ ಗುರುರಾಯರ ಅನುಗ್ರಹವನ್ನು ಕೂಡ ಈ ಮೂಲಕ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಆದ್ದರಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಅನಿವಾರ್ಯತೆ ಇವತ್ತಿನ ದಿವಸ ಬಹಳಷ್ಟು ಇದೆ. ಯಾಕೆ ಈ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗಬೇಕು ಅಂದರೆ, ಇದು ಕೇವಲ ಒಂದು ಮಠ ಅಂತ ನೀವು ತಿಳ್ಕೊಳ್ಬೇಡಿ. 1 ಲಕ್ಷ ಜನರ ಸಾಧನೆಯ ಕೇಂದ್ರ ಸ್ಥಾನ ಇದು. ಈ ಒಂದು ಕೇಂದ್ರ ಸ್ಥಾನಕ್ಕೆ ನೀವೇನಾದರೂ ಸ್ವಲ್ಪ ಹಣವನ್ನು ನೀಡಿದ್ರೂ ಕೂಡ ಇದು 1 ಲಕ್ಷ ಜನರು ಬರೀತಾ ಇರುವಂತಹ ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಪುಣ್ಯ ಅದು ಖಂಡಿತ ತಮಗೆ ಪ್ರಾಪ್ತವಾಗುತ್ತೆ. ಇದು ಅನಿವಾರ್ಯವಾದ ಒಂದು ಕೆಲಸ. ಯಾಕೆಂದರೆ ನಾನು ಹತ್ತಾರು ಮುಖದಲ್ಲಿ ಯೋಚನೆ ಮಾಡಿದೆ, ಇದನ್ನು ನಿರ್ಮಾಣ ಮಾಡದೆಯೂ ಕೂಡ ಮಾಡ್ಬೋದಾ ಅಂತ. ಆದರೆ ಇದು ಸಾಧ್ಯ ಇಲ್ಲ ಅಂತ ಅನಿಸುವ ಕಾರಣದಿಂದ ಈ ಒಂದು ಯೋಜನೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ಆದ್ದರಿಂದ ತಾವು ಈ ಒಂದು ಮಂತ್ರ ಮಂದಿರದ ಒಂದು ಮಹತ್ವವಾದ ಒಂದು ಮಾರ್ಗದಲ್ಲಿ ಅನೇಕ ಮುಖದಲ್ಲಿ ತಾವು ಸಹಾಯವನ್ನು ನನಗೆ ಮಾಡಬಹುದು ಅನೇಕ ರೀತಿಯಲ್ಲಿ. ಅದು ಹಣದ ಮೂಲಕವೇ ಅಷ್ಟೇ ಅಲ್ಲ, ನಿಮಗೆ ಗೊತ್ತಿದೆ ಒಂದು ಮಂದಿರ, ಒಂದು ಭವನ ನಿರ್ಮಾಣ ಮಾಡಬೇಕು ಅಂದರೆ ಯಾವ್ಯಾವ ಥರ ಸಹಕಾರಗಳು ಬೇಕು ನಿಮಗೆ ಗೊತ್ತಿದೆ. ಆ ಎಲ್ಲ ಬಗೆಯ ಸಹಕಾರಗಳನ್ನು ಕೂಡ ನೀವು ನನಗೆ ನೀಡಬಹುದು. ಅದಕ್ಕೋಸ್ಕರ ನೀವು ಇಲ್ಲಿ ಉಲ್ಲೇಖ ಮಾಡಿದ ನಂಬರ್ಗೆ ವಾಟ್ಸ್ಯಾಪ್ ಮಾಡಿ. ಆ ಫೋನ್ ಮಾಡಿದ್ರೆ ಅದು ಯಾರು ಪುಸ್ತಕ ತೊಗೊಳ್ಳಿಕ್ಕೆ ಯಾರು ಫೋನ್ ಮಾಡ್ತಾರೆ, ಇದಕ್ಕೆ ಯಾರು ಮಾಡ್ತಾರೆ ಗೊತ್ತಾಗೋದಿಲ್ಲ. ನಾವು ವಾಟ್ಸ್ಯಾಪ್ ಮಾಡಿದ್ರೆ ನಾವೇ ನಿಮ್ಗೆ ಆಮೇಲೆ ಕಾಲನ್ನು ಮಾಡ್ತೀವಿ, ಫೋನ್ ಮಾಡ್ತೀವಿ, ಹಾಗೂ ನಿಮ್ಮ ಒಂದು ಸೇವೆಯನ್ನು ಕೂಡ ಗುರುರಾಯರಿಗೆ ಸಮರ್ಪಣೆ ಮಾಡ್ತೀವಿ. ಆದ್ದರಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಬೆಂಗಳೂರು ಹೊಸಕೆರೆಹಳ್ಳಿ ನಗರದಲ್ಲಿ ಪ್ರಾರಂಭವಾಗುವುದಕ್ಕೆ ತಾವು ನಿಂತು ಇದನ್ನು ನಡೆಸಬೇಕು. ಮಂತ್ರ ಮಂದಿರದ ನಿರ್ಮಾಣ ಅದು ನೀವೆಲ್ಲ ಭಕ್ತರಿಂದ ಅದು ನಡೆಯಬೇಕು. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಬನ್ನಿ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಮುಂದೆ ಬಂದರೆ ಮಾತ್ರ ಈ ಮಂತ್ರ ಮಂದಿರದ ನಿರ್ಮಾಣವಾಗುತ್ತೆ ಎಂಬುದಾಗಿ ಹೇಳ್ತಾ, ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರತು. ಶ್ರೀಕೃಷ್ಣಾರ್ಪಣಮಸ್ತು. ಈಗಾಗಲೇ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಟ್ರಸ್ಟು ರಿಜಿಸ್ಟರ್ ಆಗಿದೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಬ್ಯಾಂಕ್ ಅಕೌಂಟ್ ಕೂಡ ಓಪನ್ ಆಗಿದೆ ಮತ್ತು ಆ ಜಾಗಕ್ಕೋಸ್ಕರ ನಾವು ಈಗಾಗಲೇ ಅಡ್ವಾನ್ಸ್ ಕೂಡ ನೀಡಿದ್ದೀವಿ. ಮುಂದಿನ ಎಲ್ಲ ಇದರ ಆಗು ಹೋಗುಗಳನ್ನು ನಾನು ನಿಮಗೆ ವಾಟ್ಸ್ಯಾಪ್ ಮೂಲಕ ತಿಳಿಸ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.